ನಮಸ್ತೆ ಆತ್ಮೀಯರೇ, ವೆಜ್ ಊಟ ತಿಂಡಿ ಚಾನಲ್ಗೆ ಸ್ವಾಗತ. ನಾನು ಶ್ರುತಿ. ನಮ್ಮ ಇವತ್ತಿನ ಈ ವಿಡಿಯೋನಲ್ಲಿ ಸಾಂಪ್ರದಾಯಿಕ ತಿಂಡಿ ಅಥವಾ ಹಳೆ ಕಾಲದ ಹಳ್ಳಿ ಅಡುಗೆ ಅಂತ ಹೇಳಬಹುದು, ಅಕ್ಕಿ ಒತ್ತು ಶಾವಿಗೆಯನ್ನು ಒಂದು ಚೂರು ಕಟ್ಟಾಗದ ರೀತಿಯಲ್ಲಿ ಅತಿ ಸುಲಭವಾಗಿ ಮಾಡೋದು ಹೇಗೆ ಮನೆಯಲ್ಲಿ ಅಂತ ನೋಡೋಣ.
ಹೆಸರೇ ಹೇಳುವ ಹಾಗೆ ಇದು ಅಕ್ಕಿ ಶಾವಿಗೆ ಆಗಿರೋದ್ರಿಂದ ನಾನು ತೊಳೆದ ಅಕ್ಕಿ ಹಿಟ್ಟನ್ನ ಇಟ್ಕೊಂಡಿದ್ದೀನಿ. ತೊಳೆದ ಅಕ್ಕಿ ಹಿಟ್ಟು ಅಂದ್ರೆ ಏನಪ್ಪಾ ಅಂದ್ರೆ, 1 ಗ್ಲಾಸ್ ಅಕ್ಕಿಯನ್ನ, ಅಂದ್ರೆ ದೋಸೆ ಅಕ್ಕಿ ಅಥವಾ ಭಾರತ್ ರೈಸ್ ಅನ್ನ ನೀಟಾಗಿ ನೀರಿನಲ್ಲಿ ತೊಳೆದು ಅದನ್ನ ಒಂದು ಬಟ್ಟೆ ಮೇಲೆ ಆರ ಹಾಕಿ ಅದು ಚೆನ್ನಾಗಿ ಒಣಗಿದ ನಂತರ ನಾನು ಮಿಲ್ ಮಾಡಿಸಿ ಇಟ್ಕೊಂಡಿದ್ದೀನಿ. ನೀವು ಈ ರೀತಿ ಬೇಕಾದ್ರೂ ಮಾಡಬಹುದು, ಇಲ್ಲ ಅಂದ್ರೆ ರೆಡಿಮೇಡ್ ಅಕ್ಕಿ ಹಿಟ್ಟನ್ನ ಕೂಡ ನೀವು ಯೂಸ್ ಮಾಡಬಹುದು. ಈ ಅಳತಿನಲ್ಲಿ ನಾನಿವತ್ತು ಮಾಡ್ತಾ ಇರೋದ್ರಿಂದ 2 ಕಪ್ ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೆ 2 ಕಪ್ ಅಕ್ಕಿ ಹಿಟ್ಟಿಗೆ ನಾನು 3 ಕಪ್ ನೀರನ್ನ ಸೇರಿಸ್ತಾ ಇದ್ದೀನಿ. ಅಂದ್ರೆ ಇದು ರೇಷಿಯೋ 1:1.5 ಅನ್ನೋ ತರ. ಅಂದ್ರೆ ನಾವು 1 ಕಪ್ ಅಕ್ಕಿ ಹಿಟ್ಟನ್ನ ತಗೊಂಡ್ರೆ 1.5 ಕಪ್ ನೀರನ್ನ ಸೇರಿಸ್ಬೇಕು. ನಾನಿವತ್ತು 2 ಕಪ್ ಅಕ್ಕಿ ಹಿಟ್ಟನ್ನ ತಗೊಂಡಿರೋದ್ರಿಂದ ಕರೆಕ್ಟ್ ಆಗಿ 3 ಕಪ್ ನೀರನ್ನ ಈ ಪ್ಯಾನ್ ನಲ್ಲಿ ಸೇರಿಸಿದೀನಿ. ಮತ್ತೀಗ ಈ ನೀರನ್ನ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಇದು ಹೇಗೆ ನಾವು ರಾಗಿ ಮುದ್ದೆ ಮಾಡ್ತೀವಿ ಅದೇ ರೀತಿಯಾದಂತಹ ಪ್ರಾಸೆಸ್. ಈಗ ನೀರ್ನ ಕುದಿಲಿಕ್ಕೆ ಇಟ್ಟಿದ್ನಲ್ವಾ, ಆ ನೀರ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ರಿಫೈನ್ಡ್ ಆಯಿಲ್ ನ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನಿಮಗ್ ಬೇಕು ಅನ್ಸಿದ್ರೆ ಆಯಿಲ್ ನಾದ್ರೂ ಯೂಸ್ ಮಾಡಬಹುದು, ಇಲ್ಲ ಅಂದ್ರೆ ತುಪ್ಪನಾದ್ರೂ ಸೇರಿಸ್ಕೊಳ್ಬಹುದು. ಇದೀಗ ನೀರು ಚೆನ್ನಾಗಿ ಕೊತ ಕೊತ ಅಂತ ಕುದೀತಾ ಇದೆ. ಈ ಹಂತದಲ್ಲಿ ನಾನು ಒಂದು ಕಪ್ಗೆ ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು 8 ಸ್ಪೂನ್ನಷ್ಟು ನೀರನ್ನ ಸೇರಿಸ್ಕೊಂಡು ಗಂಜಿಯ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ ಹೀಗೆ. ಈಗ ಇದು ಗಂಟಿಲ್ಲದ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತೆ ಈ ಮಿಶ್ರಣನ ಈಗ ಕುದೀತಾ ಇರುವಂತಹ ನೀರಿಗೆ ಸೇರಿಸ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ನಾವು ಮಾಡುವಂತಹ ಈ ಹಿಟ್ಟಿನಲ್ಲಿ ಯಾವುದೇ ರೀತಿ ಗಂಟುಗಳು ಬರಲ್ಲ, ಮತ್ತೆ ಹಿಟ್ಟು ಚೆನ್ನಾಗಿ ಬೇಯುತ್ತೆ ಅನ್ನೋ ಉದ್ದೇಶ. ಇದು ಒಂದು ಈಸಿ ಟಿಪ್ಪು. ನೀವು ಇದನ್ನ ಫಾಲೋ ಮಾಡಿದ್ರೆ ಹಿಟ್ಟನ್ನ ಈಸಿಯಾಗಿ ಬೇಯಿಸ್ಕೊಳ್ಬಹುದು. ಈಗ ಇದನ್ನೊಂದು ಸ್ವಲ್ಪ ಕುದಿಲಿಕ್ಕೆ ಶುರುವಾದ ನಂತರ ನಾವು ಇಟ್ಕೊಂಡಿರುವಂತಹ ಅಕ್ಕಿ ಹಿಟ್ಟನ್ನ ಕೂಡ ಇದಕ್ಕೆ ಸೇರಿಸಬಹುದು. ನಾನು ಆಗ್ಲೇ ಹೇಳ್ದಂತೆ ಸಾಮಾನ್ಯವಾಗಿ ರಾಗಿ ಮುದ್ದೆ ಮಾಡುವಂತಹದ್ದು ಎಲ್ರಿಗೂ ಗೊತ್ತಿರುತ್ತೆ. ಇದು ಅದೇ ರೀತಿಯಾದಂತಹ ಪ್ರಾಸೆಸ್. ಆದ್ರೆ ರಾಗಿ ಹಿಟ್ಟು ಬದಲು ನಾವಿಲ್ಲಿ ಅಕ್ಕಿ ಹಿಟ್ಟನ್ನ ಉಪಯೋಗಿಸ್ಕೊಳ್ತಾ ಇದೀವಿ, ಮೊದಲನೇ ಪಾಯಿಂಟ್. ಮತ್ತೆ ಎರಡನೇ ಅಂಶ ಏನಪ್ಪಾ ಅಂದ್ರೆ, ನಾವೀಗಾಗ್ಲೇ ನಮ್ಮ ವೆಜ್ ಊಟ ತಿಂಡಿ ಯೂಟ್ಯೂಬ್ ಚಾನೆಲ್ ನಲ್ಲಿ ರಾಗಿ ಮುದ್ದೆ ಮಾಡೋದು ಹೇಗೆ ಅನ್ನುವಂತಹ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೀವಿ. ಅದರ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ, ಖಂಡಿತ ಒಮ್ಮೆ ಚೆಕ್ ಮಾಡಿ ನೋಡಿ. ಇದೀಗ ನೀರು ಕೊತ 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 ಅಂತ ಚೆನ್ನಾಗಿ ಕುದೀತಾ ಇದೆ. ಈ ಹಂತದಲ್ಲಿ ನಾವು ಇಟ್ಕೊಂಡಿದ್ದಂತಹ ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ.
ನೀವು ರೆಡಿಮೇಡ್ ಅಕ್ಕಿ ಹಿಟ್ಟು ತಗೊಳ್ಳೋದಾದ್ರೆ ಇಡಿಯಪ್ಪಂ ರೈಸ್ ಫ್ಲೋರ್ ಅಂತ ಬರುತ್ತೆ, ಅದನ್ನ ನೋಡ್ಕೊಂಡು ನೀವು ತಗೊಳ್ಬಹುದು. ಉದ್ದೇಶ ಏನು ಅಂದ್ರೆ ಈ ಹಿಟ್ಟು ನುಣ್ಣಗಾಗಿರ್ಬೇಕು. ಸ್ವಲ್ಪ ತರಿ ತರಿ ಇರೋ ತರ ಅಕ್ಕಿ ಹಿಟ್ಟನ್ನ ತಗೊಂಡ್ರೆ ಶಾವಿಗೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನೀವು ಮನೇಲಿ ಮಿಲ್ ಮಾಡಿಸ್ಕೊಂಡ್ರೆ ಫೈನ್, ಇಲ್ಲ ರೆಡಿಮೇಡ್ ತಗೊಳ್ಳೋದಾದ್ರೆ ಇಡಿಯಪ್ಪಂ ರೈಸ್ ಫ್ಲೋರ್ ಅಂತ ಬರುತ್ತೆ, ಅದನ್ನ ತಗೊಳ್ಳಿ. ನಾನು ಈ ಕುದಿಯೋ ನೀರಿಗೆ ಅಕ್ಕಿ ಹಿಟ್ಟು ಹಾಕಿ ತಕ್ಷಣನೇ ಇದನ್ನ ತೊಳಸಲ್ಲ, ಒಂದೆರಡು ನಿಮಿಷ ಹಾಗೆ ಬಿಡ್ತೀನಿ. ಆ ನೀರು ಕುದ್ದು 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 ಸ್ವಲ್ಪ ಮೇಲೆ ಮೇಲೆ ಬರುತ್ತೆ, ಆಗ ನಾವಿದನ್ನ ತೊಳಸ್ಕೊಳ್ಳೋಣ. ಮನೆಗಳಲ್ಲಿ ಈ ರೀತಿ ನಾವೇ ಶಾವಿಗೆನ ಒತ್ತಿ ಶಾವಿಗೆ ಬಾತ್ನ ಮಾಡಿದ್ರೆ ಆ ರುಚಿ, ಆ ಸಂತೋಷನೇ ಬೇರೆ ಇರುತ್ತೆ. ಇದು ತುಂಬಾ ಸುಲಭ ಮಾಡೋದು. ಮುದ್ದೆ ಮಾಡೋದು ಗೊತ್ತಿದ್ರೆ ಈ ರೀತಿಯಾದಂತಹ ಹಿಟ್ಟನ್ನ ತೊಳಸ್ಕೊಳ್ಬಹುದು. ನಂತರ ಶಾವಿಗೆ ಒತ್ತೋದು ಮತ್ತೆ ಶಾವಿಗೆ ಬಾತ್ ಮಾಡೋದು. ಈಗ ನೀರು ಚೆನ್ನಾಗಿ ಕುದ್ದು ಮೇಲೆ ಬರ್ತಾ ಇದೆ. ಇದನ್ನ ನಾವು ಚೆನ್ನಾಗಿ ತೊಳಸ್ಕೊಳ್ಳೋಣ, ಅಂದ್ರೆ ಕೆದ್ಕೋಣ. ಹೀಗೆ ನೀರು ಕುದಿಯುವಾಗ ಫ್ಲೇಮ್ನ ಹೈಯಲ್ಲಿ ಇಟ್ಕೊಂಡಿದ್ದೆ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾದ್ರೆ ನಾನು ಫ್ಲೇಮ್ನ ಲೋನಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಕರೆಕ್ಟಾಗಿ 1:1.5 ರೇಷಿಯೋನಲ್ಲಿ ನೀರನ್ನ ಸೇರಿಸಿದ್ದೆ. ನೀವು ನೋಡ್ಬೋದು ಎಷ್ಟು ಪರ್ಫೆಕ್ಟ್ ಹದದಲ್ಲಿ ಆ ಹಿಟ್ಟು ಒಂದಕ್ಕೊಂದು ಹೊಂದ್ಕೊಂಡಿದೆ ಅಂತ. ಅಕಸ್ಮಾತ್ ನಿಮ್ಗೆ ಈ ನೀರಿನ ಪ್ರಮಾಣ ಕರೆಕ್ಟಾಗಿ ಗೊತ್ತಾಗಲ್ಲ ಅಂದ್ರೆ ಬೇಕಾದ್ರೆ ಪಕ್ಕದಲ್ಲಿ ಒಂದು ಲೋಟದಲ್ಲಿ ಬಿಸಿ ನೀರನ್ನ ಕುದಿಸಿ ಇಟ್ಕೊಂಡಿರಿ. ನಿಮಗ್ ಬೇಕು ಅನ್ನಿಸ್ದಾಗ ಸೇರಿಸ್ಕೊಳ್ಬಹುದು, ಬೇಡ ಅನ್ಸಿದ್ರೆ ಹಾಗೆ ಸ್ಕಿಪ್ ಮಾಡಬಹುದು. ನೀಟಾಗಿ ಈ ಅಕ್ಕಿ ಹಿಟ್ಟು ನೀರಿನ ಜೊತೆ ಹೊಂದ್ಕೊಂಡಿದೆ. ಇದನ್ನ ಮುಚ್ಚಿಬಿಟ್ಟು ಸಿಮ್ ಫ್ಲೇಮ್ ನಲ್ಲಿ ಒಂದೆರಡು ನಿಮಿಷ ಬಿಡೋಣ. ಈ ರೀತಿ ಸಿಮ್ ಫ್ಲೇಮ್ ನಲ್ಲಿ ಮುಚ್ಚಿ ಬಿಡೋದ್ರಿಂದ ಆ ಸ್ಟೀಮ್ ನಲ್ಲಿ ಹಿಟ್ಟು ಚೆನ್ನಾಗಿ ಬೇಯುತ್ತೆ ಮತ್ತೆ ಹಿಟ್ಟು ಸಾಫ್ಟ್ ಆಗುತ್ತೆ. ಇದೀಗ 2 ನಿಮಿಷಗಳ ಕಾಲ ಕಳೆದಿದೆ. ನಾವು ಒಮ್ಮೆ ಈ ಲಿಡ್ ಅನ್ನ ತೆಗೆದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಹಬೆ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ವಿಡಿಯೋನಲ್ಲಿ ಅಂತ ತಿಳ್ಕೊಳ್ತೀನಿ. ಇದು ಸರಿಯಾದಂತಹ ಹದ. ಈ ಹದದಲ್ಲಿ ನಾವು ಸ್ಟವ್ ಫ್ಲೇಮ್ ಅನ್ನ ಆಫ್ ಮಾಡಿ ಇದನ್ನ ಸೈಡ್ ನಲ್ಲಿ ಇಟ್ಕೊಳ್ಳೋಣ. ಮತ್ತೆ ಇದು ಬಿಸಿ ಇರುವಾಗ್ಲೇನೆ ನಾವು ಈ ಹಿಟ್ಟನ್ನ ಚೆನ್ನಾಗಿ ನಾದು ನಮ್ಮ ಇಡ್ಲಿ ಪಾತ್ರೆನಲ್ಲಿ ನಾವು ಬೇಯಲಿಕ್ಕೆ ಇಟ್ಕೊಳ್ಬೇಕು. ಇದು ಆರದ್ಮೇಲೆ ನಾವು ಚೆನ್ನಾಗಿ ನಾದ್ಲಿಕ್ಕೆ ಆಗಲ್ಲ. ಸೊ ಈ ರೀತಿ ಬಿಸಿಯಾಗಿದ್ದಾಗ್ಲೇನೆ ನಾವಿದನ್ನ ನಾದ್ಕೊಳ್ಳೋಣ. ಈ ಅಕ್ಕಿ ಹಿಟ್ಟು ತುಂಬಾ ಬಿಸಿ ಇರೋದ್ರಿಂದ ನಿಮ್ಗೆ ಕೈಯಲ್ಲಿ ನಾದ್ಲಿಕ್ಕೆ ಕಷ್ಟ ಆಗುತ್ತೆ ಅಂದ್ರೆ ಈ ರೀತಿ ಪೊಟ್ಯಾಟೊ ಮ್ಯಾಶರ್ ಇರುತ್ತಲ್ಲ, ವುಡನ್ ಪೊಟ್ಯಾಟೊ ಮ್ಯಾಶರ್, ಅದನ್ನ ಬೇಕಾದ್ರೂ ನೀವು ಯೂಸ್ ಮಾಡ್ಕೊಳ್ಬಹುದು. ನಾನು ಇವತ್ತು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟ್ ತುಂಬಾ ಬಿಸಿ ಇರುವಾಗ ನಾನು ಇದರಲ್ಲಿ ಚೆನ್ನಾಗಿ ನಾದ್ಕೊಳ್ತೀನಿ, ಆಮೇಲೆ ನಾನು ಕೈಯಲ್ಲಿ ಉಂಡೆ ಮಾಡ್ತೀನಿ. ಇದೊಂದು ಸಣ್ಣ ಟಿಪ್ಪು, ನಿಮ್ಗೆ ಹೆಲ್ಪ್ ಆಗಬಹುದು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇವಾಗ ನಾವು ಉಕ್ಕರ್ಸಿಟ್ಕೊಂಡಿದ್ವಲ್ಲ ಹಿಟ್ಟು, ಅದನ್ನ ಈ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ಪ್ಲೇಟ್ಗೆ ಏನಾದ್ರೂ ಅಂಟುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಈ ಪ್ಲೇಟ್ಗೆ ಒಂದು ಸ್ಪೂನ್ ಆಯಿಲ್ ಅನ್ನ ಈ ರೀತಿ ಸೇರಿಸ್ಕೊಳ್ಬಹುದು. ಹಾಗೆ ಈ ಮ್ಯಾಶರ್ಗುನು ಕೂಡ ಒಂದು ಚೂರು ಆಯಿಲ್ ಅನ್ನ ಹೀಗೆ ಸವರ್ಕೊಳ್ಬಹುದು.
ಈಗ ನಾವು ಆಗ್ಲೇ ಉಕ್ಕರ್ಸಿಟ್ಕೊಂಡಿದ್ದಂತಹ ಅಕ್ಕಿ ಹಿಟ್ಟನ್ನ ಈ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಅಷ್ಟು ಹಿಟ್ಟನ್ನ ಒಂದೇ ಸರಿ ನಮ್ಗೆ ನಾದ್ಲಿಕ್ಕೆ ಆಗಲ್ಲ ಅನ್ಸಿದ್ರೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡ್ ಬೇಕಾದ್ರೂ ಹೀಗೆ ನಾದ್ಕೊಳ್ಬಹುದು. ಇಲ್ಲ ಅಷ್ಟು ನಮ್ ಕೈಲಿ ಒಟ್ಟಿಗೆ ನಾದ್ಲಿಕ್ಕೆ ಆಗುತ್ತೆ ಅಂದ್ರೆ ಅಷ್ಟನ್ನು ನಾದ್ಕೊಳ್ಬಹುದು. ಈ ರೀತಿ ಮಾಡೋ ಉದ್ದೇಶ ಏನಂದ್ರೆ, ಸಣ್ಣ ಅಂದ್ರೆ ಅತಿ ಸಣ್ಣ ಗಂಟುಗಳು ಕೂಡ ಅಕ್ಕಿ ಹಿಟ್ಟಲ್ಲಿ ಇರಬಾರ್ದು. ಆ ತರ ಇದ್ದಾಗ ಏನಾಗುತ್ತೆ ಅಂದ್ರೆ ನಾವು ಶಾವ್ಗೆ ಒತ್ತಿದಾಗ ಏರ್ ಕ್ರ್ಯಾಕ್ ಬರುತ್ತೆ, ಅಂದ್ರೆ ಶಾವ್ಗೆ ಮಧ್ಯ ಮಧ್ಯ ಕಟ್ ಆಗುತ್ತೆ ಅನ್ನೋ ಉದ್ದೇಶ. ಆ ತರ ಕಟ್ಟಾಗ್ದಲೆ ಕಂಟಿನ್ಯೂಸ್ ಫ್ಲೋನಲ್ಲಿ ನಮ್ಗೆ ಶಾವ್ಗೆ ಕೆಳಗಡೆ ಬರ್ಬೇಕು ಪ್ಲೇಟ್ಗೆ ಅನ್ನೋದಾದ್ರೆ ಈ ರೀತಿ ಒಂದೇ ಒಂದ್ ಗಂಟಿಲ್ದಲೆ ಇರೋ ರೀತಿ ನಾವು ಈ ಹಿಟ್ಟನ್ನ ಮಿದ್ಕೊಳ್ಬೇಕಾಗುತ್ತೆ. ಇಷ್ಟು ಹಿಟ್ಟನ್ನ ನಾನೀಗ ಮಿದ್ಕೊಳ್ತೀನಿ. ನೋಡಿ, ಆ ಮ್ಯಾಶರಲ್ಲಿ ಬಿಸಿ ಇದ್ದಾಗ ನಾನು ಸ್ವಲ್ಪ ಮ್ಯಾಶ್ ಮಾಡ್ಕೊಂಡೆ. ನಂತರ ಈ ರೀತಿ ಕೈಯಲ್ಲಿ ಹೀಗೆ ಇದನ್ನ ಚೆನ್ನಾಗಿ ಒಂದಕ್ಕೊಂದು ಹೊಂದೋ ರೀತಿ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನ ನಮ್ಮ ಶಾವಿಗೆ ಒರಳು ಎಷ್ಟು ಸೈಜ್ ಇದೆ ಆ ಸೈಜಿಗೆ ತಕ್ಕಂತೆ ನಾವು ಉಂಡೆ ಮಾಡಿಕೊಂಡು ಅದನ್ನ ನಾವು ಇಡ್ಲಿ ಕುಕ್ಕರ್ನಲ್ಲಿ ಹಬೆಗೆ ಬೇಯ್ಲಿಕ್ಕೆ ಇಟ್ಕೊಳ್ಬೇಕು. ಈಗ ನಾನಿವತ್ತು ಉಪಯೋಗಿಸ್ತಿರುವಂತಹ ಶಾವಿಗೆ ಒರಳನ್ನ ನಿಮಗೆ ತೋರಿಸ್ತೀನಿ. ಅದಕ್ಕೆ ತಕ್ಕನಾದ ಸೈಜ್ನಲ್ಲಿ ನಾನು ಇದನ್ನ ಉಂಡೆಗಳನ್ನಾಗಿ ಮಾಡ್ಕೊಳ್ತೀನಿ. ನಾನಿವತ್ತು ಈ ರೀತಿಯಾದಂತಹ ಶಾವಿಗೆ ಒರಳನ್ನ ತಗೊಂಡಿದ್ದೀನಿ. ಯಾಕೆ ಅಂದ್ರೆ ಇದು ಜಸ್ಟ್ ಈ ರೀತಿ ಸ್ಟೇರಿಂಗ್ ತರ ತಿರುಗಿಸಿದ್ರೆ ಆಯ್ತು, ಸುಲಭವಾಗಿ ಒತ್ತು ಶಾವಿಗೆನ ಮಾಡಬಹುದು. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಯಾವ ಶಾವಿಗೆ ಒರಳಿದೆ ಅದನ್ನ ಉಪಯೋಗಿಸ್ಕೊಂಡು ಮಾಡ್ಕೊಳ್ಬಹುದು. ಹಿತ್ತಾಳೆ ಶಾವಿಗೆ ಒರಳು ಬರುತ್ತೆ, ಮರದ ಶಾವಿಗೆ ಒರಳು ಬರುತ್ತೆ, ಸ್ಟೀಲ್ದ್ ಬರುತ್ತೆ ಈಗೆಲ್ಲ. ಹಾಗಾಗಿ ಇನ್ನು ಚಕ್ಲಿ ಒರಳು ಬರುತ್ತಲ್ಲ, ಅದಕ್ಕೆ ಕೂಡ ಸಣ್ಣ ಕಣ್ಣಿನ ಬಿಲ್ಲೆನ ಹಾಕೊಂಡು ಅದ್ರಲ್ಲೂ ಕೆಲವರು ಒತ್ತು ಶಾವಿಗೆನ ಮಾಡ್ತಾರೆ. ಅಂದ್ರೆ ಮನೆಯಲ್ಲಿ ಕಡಿಮೆ ಜನ ಇದ್ದಾಗ ಸುಲಭವಾಗಿ ಕೈಯಲ್ಲೇ ಈ ರೀತಿ ರೊಟೇಟ್ ಮಾಡ್ಕೊಂಡು ಮಾಡಬಹುದು ಅಂತ. ಮತ್ತೆ ಹಳೆ ಕಾಲದಲ್ಲೆಲ್ಲ ಎರಡು ಕೊಟ್ಟಿರ್ತಾ ಇತ್ತು, ಅದನ್ನ ಇಟ್ಟು ಹೀಗೆ ತಿರುಗಿಸ್ತಾ ಇದ್ರು. ಸೊ ತರಹವಾರಿ ಶಾವಿಗೆ ಒರಳು ಬರುತ್ತೆ, ನಿಮಗೆ ಯಾವ್ದು ಸೂಕ್ತ ಅದನ್ನ ನೀವು ಉಪಯೋಗಿಸ್ಕೊಳ್ಬಹುದು. ಮತ್ತೆ ಇನ್ನೊಂದು ಅಂಶ ಹೇಳ್ಬೇಕು ಅಂದ್ರೆ, ಅಕ್ಕಿನಲ್ಲಿ ಹೇಗೆ ಒತ್ತು ಶಾವಿಗೆ ಮಾಡ್ತಾರೆ, ರಾಗಿನಲ್ಲಿ ಕೂಡ ಅದೇ ರೀತಿಯಾದಂತಹ ಒತ್ತು ಶಾವಿಗೆನ ಮಾಡ್ತಾರೆ. ತುಂಬಾ ರುಚಿಕರವಾಗಿರುತ್ತೆ. ಅಕಸ್ಮಾತ್ ನಮ್ಗೆ ನಾವ್ ರೈಸ್ ತಿನ್ನಲ್ಲ, ನಾವು ಡಯಾಬಿಟಿಕ್ಕು, ನಾವು ಡಯಟ್ ಅಲ್ಲಿ ಇದೀವಿ, ಆ ತರ ಏನಾದ್ರೂ ಹೇಳೋದಾದ್ರೆ ಖಂಡಿತ ನೀವು ರಾಗಿ ಒತ್ತು ಶಾವಿಗೆನ ಒಮ್ಮೆ ಟ್ರೈ ಮಾಡಿ ನೋಡಿ, ಆಸಮ್ ಟೇಸ್ಟ್ ಅಂತ ಹೇಳ್ತೀರಾ. ಇದೀಗ ನಾನು ಸ್ಟೌವ್ ಫ್ಲೇಮ್ ಅನ್ನ ಹೈಯಲ್ಲಿ ಇಟ್ಕೊಂಡು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನ ಸೇರಿಸಿದ್ದೀನಿ. ಹಾಗೆ ನಾವು ಇಡ್ಲಿ ಮಾಡುವಂತಹ ಒಂದು ಪ್ಲೇಟ್ ಅನ್ನ ಸಹಿತ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ನಿಮ್ಮಲ್ಲಿ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇದೆ ಅಂದ್ರೆ ಅದನ್ನಾದ್ರೂ ಇಟ್ಕೊಳ್ಬಹುದು, ಇಲ್ಲ ಅಂತಂದ್ರೆ ಮಾಮೂಲಿ ಕುಕ್ಕರ್ ಪ್ಯಾನ್ಗೆ ಒಂದು ಪ್ಲೇಟ್ ಅನ್ನ ಇಟ್ಟು ಅದ್ರಲ್ಲಾದ್ರೂ ಇಟ್ಕೊಳ್ಬಹುದು. ಉದ್ದೇಶ ಏನಪ್ಪಾ ಅಂತಂದ್ರೆ ಈ ಅಕ್ಕಿ ಹಿಟ್ಟನ್ನ ನಾವು ಉಕ್ಕರಿಸ್ಕೊಂಡಿದೀವಲ್ವಾ, ಅದನ್ನ ಒಂದ್ ಸ್ವಲ್ಪ ಸ್ಟೀಮ್ ನಲ್ಲಿ ಬೇಯಿಸ್ಬೇಕು ಅಂತ. ಈಗ ನಾವು ಮಾಡ್ಕೊಂಡಿರುವಂತಹ ಉಂಡೆಗಳನ್ನ ಇದರಲ್ಲಿ ಇಡ್ತೀನಿ. ಅಕಸ್ಮಾತ್ ನಿಮ್ಗೆ ಇಡ್ಲಿ ಪ್ಲೇಟ್ಗೆ ಆ ಹಿಟ್ಟು ಅಂಟುತ್ತೆ ಅಂತ ಅನ್ಸಿದ್ರೆ ನೀವು ಬೇಕಾದ್ರೆ ಒಂದೊಂದು ಡ್ರಾಪ್ ಎಣ್ಣೆನ ಕೂಡ ಈ ಪ್ಲೇಟ್ಗೆ ಮೊದಲೇ ಈ ರೀತಿ ಸವರ್ಕೊಂಡು ನಂತರ ಉಂಡೆಗಳನ್ನಿಟ್ಟು ಕೂಡ ಬೇಯಿಸ್ಕೊಳ್ಬಹುದು. ಇದು ಆಪ್ಷನಲ್, ನಿಮಗ್ ಬೇಕು ಅಂದ್ರೆ ಇಲ್ಲಿಗೆ ಆಯಿಲ್ ಹಾಕಬಹುದು, ಬೇಡ ಅಂದ್ರೆ ಈ ಗ್ರೀಸ್ ಮಾಡುವಂತಹ ಸ್ಟೆಪ್ ಅನ್ನ ಸ್ಕಿಪ್ ಮಾಡಬಹುದು. ಪ್ರತಿದಿನ ನಾವು ಮನೆಯಲ್ಲಿ ಈ ರೀತಿಯಾದಂತಹ ಒತ್ತು ಶಾವ್ಗೆನ ಮಾಡಿ ಶಾವ್ಗೆ ಬಾತ್ ಮಾಡ್ತೀವಿ ಅಂದ್ರೆ ಇದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಪ್ರಾಸೆಸ್ ಮತ್ತೆ ಇಷ್ಟೆಲ್ಲಾ ಸ್ಟೆಪ್ಸ್ ಮಾಡ್ಬೇಕಾ ಅಂತ ಅನ್ನಿಸ್ಬಹುದು. ಆದ್ರೆ ವೀಕೆಂಡ್ಗಳಲ್ಲಿ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದಾಗ ಅಥವಾ ಮಕ್ಕಳ ಬರ್ತ್ಡೇ ಇದ್ದಾಗ ಅಥವಾ ಮನೆಯಲ್ಲಿ ಯಾವ್ದಾದ್ರು ಹಬ್ಬಗಳಿದ್ದಾಗ ಈ ರೀತಿಯಾದಂತಹ ಟ್ರೆಡಿಷನಲ್ ರೆಸಿಪೀಸ್ನ, ಹಳೇ ಕಾಲದ ಸಾಂಪ್ರದಾಯಿಕ ಅಡಿಗೆಗಳನ್ನ ಮಾಡಿದಾಗ ಮನೇಲಿರೋರ್ಗೆಲ್ರಿಗೂ ವಾವ್ ತುಂಬಾ ಟೇಸ್ಟಿ ಆಗಿದೆ ಅಂತಾನೂ ಅನ್ಸುತ್ತೆ. ಮತ್ತೆ ಅದೇ ರೊಟ್ಟಿ, ದೋಸೆ, ಇಡ್ಲಿ, ಚಪಾತಿ ತಿಂತಾ ಇದ್ವಿ, ಇವತ್ತೇನೋ ಸ್ವಲ್ಪ ಡಿಫ್ರೆಂಟ್ ಆಗಿದೆಯಲ್ಲ ಟಿಫನ್ ಅಂತ ಕೂಡ ಖುಷಿ ಆಗುತ್ತೆ. ಸೊ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಈ ಲಿಡ್ ಅನ್ನ ಕ್ಲೋಸ್ ಮಾಡಿ ಫ್ಲೇಮ್ ಅನ್ನ ಹೈಯಲ್ಲಿಟ್ಟು 10 ಮಿನಿಟ್ಸ್ ಇದನ್ನ ಬೇಯಿಸ್ತಾ ಇದ್ದೀನಿ. ನಂತರ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ನಾವೀಗಾಗ್ಲೇ ಬೇಯಿಸಿಟ್ಕೊಂಡಿರುವಂತಹ ಹಿಟ್ಟನ್ನ ತೆಗಿತಾ ಇದ್ದೀನಿ. ಮತ್ತೆ ಈ ಸ್ಟೆಪ್ನ ಕಡ್ಡಾಯ ಮಾಡ್ಬೇಕಂದ್ರೆ ಕೆಲವರು ಈ ಸ್ಟೀಮಿಂಗ್ ಪ್ರಾಸೆಸ್ ಸ್ಟೆಪ್ನ ಮಾಡ್ತಾರೆ, ಇನ್ ಕೆಲವರು ಈ ಸ್ಟೀಮಿಂಗ್ ಪ್ರಾಸೆಸ್ ಸ್ಟೆಪ್ ಅನ್ನ ಸ್ಕಿಪ್ ಮಾಡ್ತಾರೆ. ನಾವೀಗ ಈ ಉಂಡೆಗಳನ್ನ ತೆಗೆದು ಈ ಶಾವಿಗೆ ಒರಳಿಗೆ ಹಾಕೊಳ್ಬೇಕು. ಮತ್ತೆ ಈ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಏನ್ ಹೇಳ್ಬೇಕಂದ್ರೆ, ಮೊದಲು ಈ ಶಾವಿಗೆ ಒರಳನ್ನ ಚೆನ್ನಾಗಿ ಗ್ರೀಸ್ ಮಾಡ್ಕೊಂಡಿರಿ. ಅಂದ್ರೆ ಇದಕ್ಕೆ ತುಪ್ಪ ಅಥವಾ ಎಣ್ಣೆನ ಹಚ್ಕೊಂಡಿರಿ, ಆಗ ಅದು ಶಾವಿಗೆ ಒರಳಿಗೆ ಅಂಟಲ್ಲ. ನಾನು ಈಗಾಗಲೇ ಶಾವಿಗೆ ಒರಳಿಗೆ ಎಣ್ಣೆನ ಹಚ್ಚಿಟ್ಕೊಂಡಿದ್ದೀನಿ. ಈಗ ಈ ಉಂಡೆಗಳನ್ನ ಇದರಲ್ಲಿ ಹಾಕ್ತಾ ಇದ್ದೀನಿ. ಎಷ್ಟು ಸಾಫ್ಟ್ ಆಗಿದೆ ಅಂತ ನೀವು ನೋಡಬಹುದು, ವಿಡಿಯೋನಲ್ಲಿ ಕಾಣಿಸ್ತಾ ಇದೆ ಅಂತ ತಿಳ್ಕೊಳ್ತೀನಿ. ಹಬೆ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಮತ್ತೆ ನಾವ್ ಈ ಒಂದು ಉಂಡೆನ ತೆಕ್ಕೊಂಡ್ಮೇಲೆ ಮಿಕ್ಕಿದ್ದನ್ನ ಹಾಗೆ ಗಾಳಿಗೆ ಬಿಡಬಾರ್ದು, ಮತ್ತೆ ಈ ರೀತಿ ಮುಚ್ಚಿಟ್ಕೊಳ್ಳೋದ್ರಿಂದ ಅದು ಅಷ್ಟೇ ಸಾಫ್ಟ್ ಆಗಿ ಇರುತ್ತೆ. ನೋಡಿ, ಈಗ ಇದನ್ನ ಈ ಶಾವ್ಗೆ ಒರಳಿಗೆ ಹಾಕಿದೀನಿ. ಮತ್ತೀಗ ಇದನ್ನ ನೀಟಾಗಿ ಶಾವ್ಗೆನ ಒತ್ತೋಣ. ಇದು ಜಸ್ಟ್ ತಿರುಗಿಸಿದ್ರೆ ಆಯ್ತು, ತುಂಬಾ ಸುಲಭವಾಗಿದೆ. ನೀವೇನಾದ್ರೂ ರೆಕಮೆಂಡ್ ಮಾಡ್ತೀರಾ ಅಂದ್ರೆ ಖಂಡಿತ ಈ ತರಹದ ಶಾವ್ಗೆ ಒರಳನ್ನ ನಾನು ರೆಕಮೆಂಡ್ ಮಾಡ್ತೀನಿ, ಸುಲಭದಲ್ಲಿ ಬರುತ್ತೆ. ನೋಡಿ, ನಾನೀಗ ಶಾವ್ಗೆ ಒರಳನ್ನ ತಿರುಗಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಶಾವ್ಗೆ ಇಳಿತಾ ಇದೆ ಅಂತ, ಸಣ್ಣಗೆ ನೂಲ್ ತರಹ ಬರ್ತಾ ಇದೆ. ನೀವು ಈ ರೀತಿ ಶಾವ್ಗೆನ ತಿರುಗಿಸುವಾಗ ಪ್ಲೇಟ್ ಅನ್ನ ಹಾಗೆ ಸ್ವಲ್ಪ ಸ್ವಲ್ಪ ತಿರುಗಿಸ್ತಾ ಬಂದ್ರೆ ತೆಳ್ಳಗೆ ಎಲ್ಲ ಕಡೆ ಶಾವ್ಗೆ ಬೀಳ್ತಾ ಹೋಗುತ್ತೆ. ಇಲ್ಲಾಂದ್ರೆ ಮಧ್ಯಭಾಗದಲ್ಲಿ ಒಂದೇ ಗುಡ್ಡೆ ಆಗಿ ಬರುತ್ತೆ.
ಈಗ ಒಂದು ಶಾವಿಗೆನ ನಾವು ಒತ್ತಿಟ್ಕೊಂಡಿದೀವಿ. ನೀವು ನೋಡಬಹುದು ಎಷ್ಟು ಸಣ್ಣ ಎಳೆ ಬಂದಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತೆ ಎಲ್ಲೂ ಒಂದು ಚೂರು ಕಟ್ಟಾಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಎಳೆ, ನೋಡ್ತಾ ಇದ್ದೀರಾ. ನಾವೀಗ ಇದೇ ರೀತಿ ಇಷ್ಟು ಶಾವಿಗೆಯನ್ನ ಒತ್ತಿ ಇಟ್ಕೊಳ್ಳೋಣ. ಮತ್ತೆ ಈ ಶಾವಿಗೆ ಒತ್ತಿದ ನಂತರ ಇದನ್ನ ಹೀಗೆ ಇಟ್ಟರೆ ಒಣಗ್ಬಿಡುತ್ತೆ. ಇದನ್ನ ಒಂದು ಪ್ಲೇಟ್ಗೆ ಹಾಕಿ ನಾವು ಮುಚ್ಚಿಟ್ಕೊಂಡ್ರೆ ಅದು ಒಣಗಲ್ಲ, ಸಾಫ್ಟ್ ಆಗಿ ಹಾಗೆ ಇರುತ್ತೆ. ಮತ್ತೆ ನೋಡಿ, ಪ್ಲೇಟ್ಗೆ ಒಂದು ಚೂರು ಅಂಟಿಲ್ಲ, ಇಷ್ಟು ನೀಟಾಗಿ ಬಂದಿದೆ ಶಾವಿಗೆ. ಇದನ್ನ ಮುಚ್ಚಿಟ್ಕೊಂಡು ಈಗ ಇದೇ ರೀತಿಯಲ್ಲಿ ಎಲ್ಲ ಶಾವಿಗೆಗಳನ್ನ ಮಾಡ್ಕೊಳ್ತೀನಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂತು ಅಕ್ಕಿ ಒತ್ತು ಶಾವಿಗೆ ಅಂತ. ನಾನಿವತ್ತು ತಗೊಂಡಂತಹ 2 ಕಪ್ಪು ಅಕ್ಕಿ ಹಿಟ್ಟಿಗೆ ನನಗೆ ಇಷ್ಟು ಒತ್ತು ಶಾವಿಗೆ ಬಂದಿದೆ. ಸೊ ನಿಮ್ಮನೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಅಕ್ಕಿ ಹಿಟ್ಟಿನ ಒತ್ತು ಶಾವಿಗೆನ ಮಾಡ್ತೀರಾ, ಹೇಗೆ ಬಂತು ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ನಂಬಿದ್ದೀನಿ. ನಮ್ಮ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ವಿಡಿಯೋನ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಇದೇ ಅಕ್ಕಿ ಶಾವಿಗೆಯನ್ನು ಉಪಯೋಗಿಸ್ಕೊಂಡು ಡಿಫ್ರೆಂಟ್ ಆದಂತಹ ರೆಸಿಪಿಗಳನ್ನ ಹೇಗೆ ಮಾಡೋದು ಅಂತ ನೋಡೋಣ. ಅಲ್ಲಿ ತನಕ ವೆಜ್ ಊಟ ತಿಂಡಿ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. Thank you so much. Take care.